ಕೋಲಾರದ ನಗರ ದೇವತೆ, ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಕೋಲಾರಮ್ಮ ದೇವಿಯ ಹುಟ್ಟುಹಬ್ಬದ ದಿನಾಚರಣೆ ಸಂದರ್ಭದಲ್ಲಿ ಇಡೀ ಕೋಲಾರ ನಗರ ಅಲ್ಲ, ಜಿಲ್ಲೆಯಾದ್ಯಂತ ಅನೇಕ ಭಕ್ತಾದಿಗಳು ಈ ಸಮಯದಲ್ಲಿ ದೇವರ ದರ್ಶನ ಪಡೆದು ದೇವರ ಆಶೀರ್ವಾದ ಪಡೆತಕ್ಕಂಥದ್ದು. ಜೊತೆಗೆ ಅದ್ಭುತ ಅಂತ ಒಂದು ಹೂವಿನ ಅಲಂಕಾರ, ಹಾಗೆ ಎಲ್ಲ ಸೇವೆಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಕ್ಕಂಥ ಸರ್ಕಾರ, ಮುಜರಾಯಿ ಇಲಾಖೆ, ಜೊತೆಗೆ ಪೊಲೀಸ್ ಇಲಾಖೆ, ಹಾಗೆ ಅನೇಕ ಸಂಘ ಸಂಸ್ಥೆಗಳು ಈ ಸಮಯದಲ್ಲಿ ಪಾಲ್ಗೊಂಡು ದೇವರ ದರ್ಶನಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಕಳೆದ ಬಾರಿಗಿಂತನೂ ಈ ಬಾರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರ ಅಲಂಕಾರ ಮತ್ತೆ ವೈಭವಯುತವಾಗಿ ಮಾಡ್ತಕ್ಕಂಥದ್ದು ನಮ್ಗೆಲ್ಲೂ ಕೂಡ ಸಂತೋಷ ತಂದಿದೆ. ಜನತೆ ಬೆಳಿಗ್ಗೆ ಒಂದು ಮುಂಜಾನೆ ಆರು ಗಂಟೆಯಿಂದನೂ ನಿರಂತರವಾಗಿ ಭೇಟಿ ನೀಡ್ತಾ ಇದ್ದಾರೆ. ಇದು ಸರಿಸುಮಾರು ರಾತ್ರಿ ಹನ್ನೊಂದು ಹನ್ನೆರಡು ತನಕ ಆಗ್ಬೋದು. ಇಂತಹ ಒಂದು ಸಂದರ್ಭದಲ್ಲಿ ನಗರ ಮತ್ತೆ ಜಿಲ್ಲೆಯ ಸಮಸ್ತ ನನ್ನ ಜನತೆ ಕೂಡ ಈ ಸಂದರ್ಭದಲ್ಲಿ ಕೋಲಾರಮ್ಮ ದೇವಿ ಸರ್ವರು ಕೂಡ ಆಶೀರ್ವಾದ ಮಾಡಿ, ವಿಶೇಷವಾಗಿ ರೈತರಿಗೆ ಅತ್ಯುತ್ತಮವಾದ ಮಳೆ ಬೆಳೆಯಾಗಿ ಒಳ್ಳೆಯ ಬೆಲೆ ಸಿಗುವಂತದ್ದಾಗಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ, ಒಂದಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಒಂದು ಸುಲಲಿತವಾಗಿ ದರ್ಶನ ಸಿಗುವಂತಾಗ್ಲಿ, ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ಕೋಲಾರಮ್ಮನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ.
ಶುಗರ್ ಇದೆ ಬತ್ರಿ.
యాడిందా పాపం పని చేస్తున్నా కదా.
ಏ ಗಂಗಣ ಪಾಪ ಇಲ್ಲ ಬಾ. ಕವರ್ ಕಟ್ಬೇಕಾಯ್ತು ಸರಿಯಾಗಿ. ಬಾ ಬಾ ನಿಂತ್ಕೊ ಅಣ್ಣನ ಪಕ್ಕದಾಗ. ಅಲ್ಲೇ ನಿಂತ್ಕೊ. ಸಾಕು ಹಾಕೋ.
ಹಾಂ
ಬಂದಾಗ ಅವ್ರು ದೇವ್ರು ನೋಡ್ಬೇಕಂತ.
ಹಾಂ ಹಾಂ ದೇವ್ರು ನೋಡ್ಬೇಕು, ಏನು ಮಾಡ್ಬೇಕು?
ಏ ಬರ್ರಿ ಹಂಗೆ. ಮೇಡಮ್ ಮೇಡಮ್ ನಮ್ಮ ನಮ್ಮ ಅಲ್ಲ, ನಾವು ಕೆಲ್ಸದವ್ರ, ನಾವು ಕೆಲ್ಸದವ್ರ.
ನಿಮ್ದು ಯಾವ ಚಾನಲ್ ಮೇಡಮ್?
ಮಿಂಚು ಟೈಮ್ಸ್. ಮಂಜಣ್ಣ.
ಆ ಕಡೆಯಿಂದ ಬರ್ರಮ್ಮ, ಆ ಕಡೆಯಿಂದ ಬರ್ರಿ ಬರ್ರಿ. ಅಲ್ಲ, ಅಲ್ಲಿ ಅಲ್ಲಿ ಗೇಟ್ ಇದೆ ನೋಡಲ್ಲಿ.
ನಮ್ಮ
ಬಾಗಿಲು ಅಲ್ಲೋ, ಬಾಗಿಲು ಪಕ್ಕದಲ್ಲಿ ಗೇಟ್ ಇದೆ ನೋಡಪ್ಪ ಅಲ್ಲಿ. ಅಲ್ಲಿ ಬಾಗಿಲು ಪಕ್ಕ ಅವ್ರು ನಿಂತಿದ್ರಲ್ಲ ಗೇಟ್, ಆ ಗೇಟಲ್ಲಿ ಬಿಡಮ್ಮ ಅವ್ರನ್ನ.
ವಿಜಯ,
ಆ ಕಡೆ ಕಳ್ ಕರ್ಕೊಂಡೆ ನಾನು ಕರ್ಕೊಂಡು ಹೋಗ್ಲಾ?
ಏ ಹಿಂಗೆ ಬರೋ, ಏ ಹಿಂಗೆ ಬರೋ.
ನಡೀರಿ, ಮುಂದೆ ನಡೀರಿ. ಸರಿ, ನೋಡಿ ಸರ್.